Hi friends, welcome to Hruthvi Kannada volgs. ನಾನು ಶೋಭಾ. ಇವಾಗ ಒಂದೂವರೆ ಆಗ್ತಾ ಬಂತು. ನಂದೆಲ್ಲ ಕೆಲಸ ಈಗ ಮುಗೀತು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನನ್ನ ಮಕ್ಳು ಏನೆಲ್ಲ ಮಾಡಿ ಎಲ್ಲ ಹರಡ್ಬಿಟ್ಟು ಅವಳು ಚಿಕ್ಕೋಳಿಲ್ಲಿ ಮಲಗಿದ್ದಾಳೆ.
Thirteen.
Saanvi ಅವರೇ, ಏನು ಮಾಡ್ತಿದ್ದೀರಾ?
ಹ್ಮ್ ಸಿಕ್ಸ್ ಅಂದ್ರೆ ಸಿಕ್ಸ್ ಬರೀತಿದ್ದೀವಿ.
ಹೌದಾ, ಎಲ್ಲಿ ತೋರಿಸಿ. ವಾವ್, ಸೂಪರು. ಅಮ್ಮನ ಕೆಲಸ ಐತಂತ ನೀವೇ ಮಾಡ್ತಾ ಇದ್ದೀರಾ?
ಹ್ಮ್
ಹ್ಞೂ, ಬೇಗ ಬೇಗ ಬರೀ ಹೇಳ್ತೀರಾ? ಸಿಕ್ಸ್ ಒನ್ ಜಾ ಹೇಳು.
ಹ್ಮ್ Six one za six, six two za twelve, six three za eighteen, six four za twenty four, six five za thirty, six six za thirty six, six seven za forty two, six eight za forty eight, six nine za fifty four, six ten za sixty.
Very good. ಇನ್ನೂ ಸ್ವಲ್ಪ ನೋಡ್ಕೊಂಡಿದ್ದಂಗೆ ಹೇಳ್ಬೇಕು ನೋಡು. ಏಯ್ಟ್ ಜ ನೈನ್ ಜ ನೋಡ್ಕೊಂಡು ಹೇಳ್ದೆ ತಾನೇ ನೀನು?
Hmm
ನೋಡ್ಕೊಂಡು ಹೇಳ್ಬಾರ್ದಲ್ವಾ?
hmm
ಹ್ಞೂ, ಇವಾಗ ಕಲಿತೀಯಾ ಬೇಗ ಬೇಗ?
hmm
ಇವಳಿಗಿನ್ನೂ ನಾಲ್ಕೂವರೆ ವರ್ಷ. ಮನೇಲೇ ಒಂದು ಸ ದಿನ ಎರಡು ಎರಡು ಸಾರಿ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ.
two
ಚೆನ್ನಾಗಿ ಕಲೀತಿದ್ದಾಳೆ. ಇವಾಗ ಸಿಕ್ಸ್ ಒನ್ ಜ ಮುಗೀತು, ಇವಾಗ ಸೆವೆನ್ ಒನ್ ಜ ಕಲಿಸ್ಬೇಕು. ಸಿಕ್ಸ್ ಒನ್ ಜ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಮಿಸ್ ಮಾಡ್ತಿದ್ದಾಳೆ ಅಂತಂದು ಅದನ್ನೇ ಕಂಟಿನ್ಯೂ ಆಗಿ ಬರೆಸ್ತಾ ಇದ್ದೀನಿ.
three
ಮತ್ತೆ ಹಂಗೆ ಬರಿತಾ ಇದ್ದಾಳೆ. ಟೈಮ್ ಸರಿಯಾಗಿ ಕುತ್ಕೊಂಡ್ಬಿಡ್ತಾಳೆ. ನಂದು ಏನೇನೋ ಕೆಲಸ ಆಗಲಿ ಬಿಡಲಿ, ಅವಳು ಮಾತ್ರ ಕುತ್ಕೊಂಡು ಬರೆಯೋಕ್ಕೆ ರೆಡಿ ಆಗಿಬಿಡ್ತಾಳೆ. ನಾನು ಬಂದು ಕುತ್ಕೊಬೇಕು. ಅಲ್ಲಿ ನೋಡಿ ಎಲ್ಲ ಹರಡಿಟ್ಟಿದ್ದಾರೆ. ಇವಾಗೆಲ್ಲ ಕ್ಲೀನ್ ಮಾಡಬೇಕು ಹೋಗಿ ನಾನು. ಇವಾಗ ಇವಳಿಗೂ ಬರ್ಸ್ ಬರೆಯೋಕೆ ಹೇಳ್ಬಿಟ್ಟು ನಾನು ಹೋಗಿ ಕ್ಲೀನ್ ಮಾಡಿ ಬರ್ತೀನಿ ಬೇಗ ಬೇಗ. ಇವಾಗೆಲ್ಲ ಕ್ಲೀನ್ ಮಾಡಿಟ್ಟು ಬಂದೆ. ನಮ್ಮ ಮನೆಯವರು ಇವತ್ತು ಪೈನಾಪಲ್ ತೊಗೊಂಬಂದಿದ್ರು, ತಿಪ್ಪೇಶ್ ಅವರು.
ten
ಪೈನಾಪಲ್ ಕೇಸರಿಬಾತ್ ಮಾಡು ಅಂತ ಹೇಳಿದ್ದಾರೆ, ಮಾಡಬೇಕು. ನಾನಿಲ್ಲಿ ಪೈನಾಪಲ್ ಕೇಸರಿಬಾತ್ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬೌಲ್ ರವೆ, ಮತ್ತು ಪೈನಾಪಲ್ ಒಂದು ಬೌಲು. ಇದು food colour, lemon food colour ತೊಗೊಂಡಿದ್ದೀನಿ ನಾನು. ನೀವು ಬೇಕು ಅಂದರೆ ಆ್ಯಡ್ ಮಾಡ್ಕೊಂಬಂದ್ರೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಏಲಕ್ಕಿ ಪುಡಿ, ಮತ್ತು ದ್ರಾಕ್ಷಿ, ಗೋಡಂಬಿ, ತುಪ್ಪ, ಮತ್ತು ಒಂದು ಬೌಲು ಸಕ್ಕರೆ. ನೀರು ನಾವು ಈ ಬೌಲಲ್ಲಿ ರವೆ ತಗೊಂಡಿದ್ದೀವಲ್ಲ, ನೀವು ರವೆ ತಗೊಂಡಿರೋದ್ರಿಂದ ಮೂರು ಬೌಲ್ ನೀರು ಹಾಕಿದರೆ ಸಾಕಾಗುತ್ತೆ. ಇವಾಗ ಹೇಗೆ ಮಾಡೋದು ಅಂತ ಮೊದಲಿಗೆ ನಾವಿಲ್ಲಿ ರವೆ ಹುರ್ಕೊಳ್ಳೋಣ.
ಸ್ವಲ್ಪ ಲೈಟಾಗಿ ಹುರ್ಕೊಳ್ಳೋಣ, ಜಾಸ್ತಿ ಹುರಿದ್ರೆ ಸೀದೋಗುತ್ತೆ. ಈ ಥರ ಕೈ ಆಡಿಸ್ತಾ ಹುರಿರಿ, ಮೀಡಿಯಮ್ ಫ್ಲೇಮಲ್ಲಿರಲಿ. ಘಮ ಘಮ ಅಂತ ಬರುತ್ತಲ್ಲ ಅಲ್ಲಿವರೆಗೂ ಹುರಿರಿ, ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ. ಆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆದಾಗ ಆಫ್ ಮಾಡಿಬಿಡಿ. ರವೆ ಹುರಿದಾದ್ಮೇಲೆ ಇದಕ್ಕೆ ತುಪ್ಪ ಹಾಕೋಣ. ತುಪ್ಪ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿನ ಹುರ್ಕೊಳ್ಳೋಣ. ರವೆ ತಗೊಂಡಿರೋ ಬೌಲಲ್ಲೇ ಮೂರು ಬೌಲ್ ನೀರು ಹಾಕೋಣ. ನೀರು ಕುದಿಬೇಕಾದ್ರೆ ಈ ಥರ ರವೆ ಹಾಕ್ತಾ, ಇಲ್ಲಾಂದರೆ ಗಂಟು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕಲಿಸ್ಬಿಡಿ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇವಾಗ ನಾವು ಸಕ್ಕರೆ ಆ್ಯಡ್ ಮಾಡೋಣ. ನಿಮಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಇನ್ನೂ ಸ ಹಾಕೋ. ಸಕ್ಕರೆ ಹಾಕಿದ್ಮೇಲೆ ಈ ಥರ ಕಲಿಸ್ತಾ ಹೋಗ್ರಿ, ಅದು ನೀರು ಬಿಡ್ತಾ ಇರುತ್ತಲ್ಲ, ಕಲಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಸ್ಟೇಜಲ್ಲೂ ಗಂಟಾಗೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಲೆಮನ್ ಫುಡ್ ಕಲರ್ನ ನೀರಲ್ಲಿ ಕಲಸಿ ಹಾಕ್ತೀನಿ. ಇವಾಗ ನಾವು ಪೈನಾಪಲ್ ಹಾಕೋಣ. ಒಂದು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತೀನಿ. ಇವಾಗ ನಾವು ದ್ರಾಕ್ಷಿ ಗೋಡಂಬಿ ಹಾಕೋಣ. ಇವಾಗ ಏಲಕ್ಕಿ ಪುಡಿ ಹಾಕೋಣ. ನೋಡಿ ನೋಡಿ ಸೂಪರಾದ ಹೋಟೆಲ್ ಸ್ಟೈಲಲ್ಲಿ ಇರೋವಂಥ ಪೈನಾಪಲ್ ಕೇಸರಿಬಾತ್ ರೆಡಿ. ನಾನು ಕೇಸರಿಬಾತ್ ರೆಡಿ ಮಾಡೋಷ್ಟೊತ್ತಿಗೆ ಹೊರಗೆ ಬಂದು ಆಡ್ತಾ ಇದ್ದರು. ನಾನು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂತ ಅಲ್ಲೇ ನಿಂತ್ಕೊಂಡಿದ್ದೀನಿ. ಹೊರಗಡೆ ಆಡ್ತಾ ಇದ್ದಾರೆ, ಮಳೆ ಬಂದು ನಿಂತೈತೆ. ಸೂಪರ್ ಆಗಿದೆ ಅಲ್ಲ ವೆದರು? ಆ ಹಾಂ ಅಂಬ ಒಚ್ಚೆ ಅಂಬ ಒಚ್ಚೆ ಅಡ ಒಚ್ಚೆ ಒಚ್ಚೆ ಚಿನ್ನಿನ ಪಟ್ಕನೆ. ಇಲ್ಲಿ ಹೊರಗಡೆ ಮಕ್ಕಳನ್ನ ಆಡಿಸ್ಕೊಂತ ಹೊರಗಡೆ ನಿಂತಿದ್ದೀನಿ. ಮಳೆ ಬಂದು ನಿಂತೈತಲ್ಲ, ಚೆನ್ನಾಗಿದೆ ಅಂತ ಆಟ ಆಡ್ತಿದ್ದಾರೆ ಇಬ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ರೀತಿ ಕೇಸರಿಬಾತ್ ಮಾಡಿದೆ ಅಂತ, ಪೈನಾಪಲ್ ಕೇಸರಿಬಾತ್ ಯಾವ ರೀತಿ ಬಂತು ಅಂತ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.